ಮೆಲ್ಲ ಹೋಗುದೇಳು. ಇಷ್ಟವಾದ ಫ್ರೆಂಡ್ಸ್ ಸಿಗ್ತಾ ಇದ್ದಾರೆ ಇವಾಗ. ಅವ್ರ ಮನೆ ಇಲ್ಲೇ ಇರ್ಬೇಕು, ಅದಕ್ಕೆ ಬಂದಿದ್ದಾಳೆ. Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದ. ಇವಾಗ ಟಿಫನಿಗೆ ರೆಡಿ ಮಾಡ್ತಾ ಇದ್ದೀನಿ. ಸ್ನಾನ ಆಯಿತು, ಪೂಜೆ ಆಯಿತು. ಹಾಗೆ ಇವತ್ತು ದೋಸೆ ನಮ್ಮ ಮನೆಯಲ್ಲಿ ತಿಂಡಿ. ಹಾಗೆ ದೋಸೆ ಮಾಡ್ತಾ ಇದ್ದೀನಿ, ಮೆಂತ್ಯ ದೋಸೆ ಇವತ್ತು. ಹಾಗೆ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನೋಡುವ ಹೇಗಾಗ್ತದೆ ಅಂತ. ಸ್ವಲ್ಪ ಲೇಟೇ ಆಯ್ತು ಸ್ನಾನ ಆಗಿ ಪೂಜೆ ಆಗೋದ್ರೊಳಗೆ. ಹಾಗೆ ಹಸಿವೆ ಆಗ್ತದ ಅಂತ. ಓಕೆ, ಬೇಗ ಬೇಗ ದೋಸೆ ಮಾಡ್ಕೊಳ್ಳುವ. ಹಾಗೆ ಇವತ್ತು ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕುಂಟು, ಹಾಗೆ ನಿಮ್ ಜೊತೆ ಶೇರ್ ಮಾಡ್ತೀನಿ ವಿಡಿಯೋ. ಅದಕ್ಕೆ ಬೆಳಿಗ್ಗೆಯಿಂದನೇ ಬ್ಲಾಗ್ ಕಂಟಿನ್ಯೂ ಮಾಡಿದೆ. ಇವಾಗ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡಿ. ಕಬ್ಬಿಣದ ಕಾವಲಿಯಲ್ಲಿ ಫಸ್ಟ್ ದೋಸೆ ಮಾಡುವ ಅಂತ ಹೋದೆ, ಅದರಲ್ಲಿ ಬರ್ತಾ ಇಲ್ಲ ದೋಸೆ. ಒಂದೊಂದ್ಸಲ ಹಾಗೆ ಆಗುತ್ತದು, ಯಾವಾಗ್ಲಾದ್ರೂ ಅರ್ಜೆಂಟಾಗಿ ದೋಸೆ ಮಾಡ್ಬೇಕನ್ನಾಗ ಅದ್ರಲ್ಲಿ ದೋಸೆ ಎದ್ದೇಳೋದೇ ಇಲ್ಲ. ಸೊ ಅದನ್ನ ಸೈಡಿಗೆ ಹಾಕ್ಬಿಟ್ಟೆ. ಇವಾಗ ನಾನ್ ಸ್ಟಿಕ್ ಅಲ್ಲಿ ಮಾಡ್ತಾ ಇದ್ದೀನಿ, ಅದರಲ್ಲಿ ಅದ್ರ ಆಗ್ತದ ನೋಡುವ ಅಂತ. ಒಂದೊಂದ್ಸಲ ಎಷ್ಟು ಚೆನ್ನಾಗಿ ದೋಸೆ ಬರುತ್ತಂದ್ರೆ ಅದರಲ್ಲಿ ತುಂಬಾ ಚೆನ್ನಾಗಿ ದೋಸೆ ಬರುತ್ತೆ, ನಂಗೆ ಖುಷಿ ಆಗ್ತದೆ. ಒಂದೊಂದ್ಸಲ ಯಾವಾಗ್ಲೂ ಗಡ್ಬಿಡಿ ಇರುವಾಗ ದೋಸೆನೇ ಆಗಲ್ಲ ಅದ್ರಲ್ಲಿ. ಇವತ್ತು ಅದೇ ಸೇಮ್ ಪ್ರಾಬ್ಲಮ್ ಆಗ್ತಾ ಇದೆ ನೋಡಿ, ಸೈಡಿಗೆ ಇಟ್ಬಿಟ್ಟಿದ್ದೀನಿ, ಆಗ್ತಾನೆ ಇಲ್ಲ ದೋಸೆ. ಪ್ರಾಗ್ಯಂಗೆ ತುಪ್ಪ ಮತ್ತೆ ದೋಸೆ ಹಾಕಿ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಹಾಗೆ ಇವಾಗ ನನಗೆ ಮಾಡ್ತಾ ಇದ್ದೀನಿ ದೋಸೆ. ಇವತ್ತು ನಮ್ಗೆ ನಾನ್ ಸ್ಟಿಕ್ಕೇ ಗತಿ ಆಯ್ತು, ಇವತ್ತು ನಾನ್ ಸ್ಟಿಕ್ ಅಲ್ಲೇ ಮಾಡುದು.
ಆರೋಗ್ಯಕರವಾದ ಮೆಂತ್ಯ ದೋಸೆ ತುಪ್ಪ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಇವತ್ತು ನಾನು ಮೀನ್ ತಕೊಂಡು ಸಾರು ಮಾಡುವ ಅಂತ ಇದ್ದೆ. ಬಟ್ ಏನು ಅಂದ್ರೆ ಮೀನನ್ನ ತಕೊಳ್ಳಿಕ್ಕೆ ಮೀನವರೇ ಬರ್ಲಿಲ್ಲ. ಅಂದ್ರೆ ಬೇರೆಯವರೆಲ್ಲ ಬರ್ತಾರೆ, ಇಲ್ಲೊಬ್ರು ಯಾವಾಗ್ಲೂ ಬರ್ತಾರೆ, ಅವ್ರ ಹತ್ರ ತಗೊಳ್ಳೋದು ನಾವು. ಅವ್ರು ಇವತ್ತು ಬರ್ಲೇ ಇಲ್ಲ. ನಾನು ವೀಕ್ ಫುಲ್ ನಂದು ವೆಜ್ ಇತ್ತು, ಇವತ್ತು ನಾನು ನಾನ್ ವೆಜ್ ಮಾಡುವ ಅಂತಿದ್ದೆ, ಮೀನ್ ತಗೊಳ್ಳುವಂತ. ಬಟ್ ಮೀನಿನವರೇ ಬರ್ಲಿಲ್ಲ. ಹಾಗಾಗಿ ಎಂತ ಸಾರು ಮಾಡೋದಂತ ಹೇಳಿ ತರಕಾರಿ ಬೇರೆ ಖಾಲಿಯಾಗಿದೆ, ಮತ್ತೆ ತರಬೇಕು. ಹಾಗೆ ಒಣ ಮೀನ್ ಸಾರು ಮಾಡುವ ಅಂತ ಸುಮ್ಮನಾದೆ. ಹಾಗೆ ಮಸಾಲ ಎಲ್ಲ ಹುರ್ಕೊಂತಾ ಇದ್ದೀನಿ, ರೆಸಿಪಿ ಏನು ಶೇರ್ ಮಾಡ್ತಾ ಇಲ್ಲ, ಅದು ಮಾಮೂಲಿ ಮೀನ್ ಸಾರು ಹೇಗೆ ಮಾಡ್ತೀವಿ ಅದೇ ಸೇಮ್ ರೆಸಿಪಿ. ಅದಕ್ಕೆ ನಿಮ್ಗೆ ಎಂತ ತೋರಿಸ್ಲಿಕ್ಕೆ ಹೋಗುದಿಲ್ಲ.
ಪ್ರಾಗ್ಯ ನೋಡಿ ಆಚೆ ಈಚೆ ಓಡಾಡ್ತಿದ್ದಾಳೆ. ಅವಳದ್ದು ಒಂದು ಶಾರ್ಟ್ ವಿಡಿಯೋ ಮಾಡಿದೆ. ಹಾಗೆ ಮಾಡಿದ್ರೊಳಗೆ ನಂಗೆ ಸಾಕಾಯ್ತು. ನೋಡ್ಲಿಕ್ಕೆ ಚೆನ್ನಾಗಿರ್ತದೆ, ಆ ವಿಡಿಯೋದ ಹಿಂದೆ ನಮ್ ತಲೆ ಕೆಟ್ಟೋಗಿರುತ್ತೆ ಅವ್ರು ಮಾಡಿಸೋದ್ರೊಳಗೆ ಅವ್ರ ಹತ್ರ. ಅಷ್ಟು ರಿಸ್ಕ್. ಒಂದು ವಿಡಿಯೋ ಮಾಡ್ಬೇಕಂದ್ರೆ ಒಂದ್ 5-6 ಸಲ ಮಾಡ್ಬಿಟ್ಟು ಚೆನ್ನಾಗಿ ಯಾವ್ದು ಬಂದಿದೆ ಅದನ್ನ ಅಪ್ಲೋಡ್ ಮಾಡ್ಬೇಕಾಗ್ತದೆ. ಕಾಯಿ ತುಂಬಾ ದಿವಸ ಆಯ್ತು, ಒಂದೆಲ್ಲ ನೀರೆಲ್ಲ ಒಣಗಿ ಹೋಗಿದೆ. ನಾನು 4 ಉಂಟಷ್ಟೇ ಮನೆಯಿಂದ ತಂದಿದ್ದು. ಎಲ್ಲ ಅದು ಖಾಲಿ ಮಾಡ್ಬೇಕು, ಇಲ್ಲಾಂದ್ರೆ ಒಳಗಿಂದ ಒಳಗೆ ಹಾಳಾಗೋಗುತ್ತೆ. ಸ್ವಲ್ಪ ನೀರುಂಟು, ಹಾಳಾಗಿದೆ. ಹಾಗೆ ಇವಾಗ ಇದೆ ನೋಡಿ, ರಾಗಿನ ಒಂದ್ 3-4-5 ಸಲ ತೊಳೆದಿಟ್ಕೊಂಡಿದ್ದೀನಿ ರಾಗಿ ಜ್ಯೂಸ್ ಮಾಡುವ ಅಂತೇಳಿ. ಅಡಿಗೆ ಆಗೋದ್ರೊಳಗೆ ಸ್ವಲ್ಪ ರಾಗಿ ಜ್ಯೂಸ್ ಮಾಡುವ, ಸ್ವಲ್ಪ ಹೊಟ್ಟೆಗೆ ತಂಪು ಮಾಡುವ ಅಂತೇಳಿ. ಅದಕ್ಕೇನೆ ಫಸ್ಟ್ ರಾಗಿ ರುಬ್ಕೊಳ್ತೀನಿ. ಹಾಗೆ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ, ಇನ್ನು ರುಬ್ಕೊಳ್ಬೇಕಷ್ಟೇ.
ರಾಗಿನ ರುಬ್ಬೋದು, ಆಮೇಲೆ ಸ್ವಲ್ಪ ಅದರದ್ದು ಜರಡಿ ಮಾಡೋದು, ಆಮೇಲೆ ಬೆಲ್ಲ ಹಾಕೋದು, ಕುಡಿಯೋದಷ್ಟೇ. ರಾಗಿ ಜ್ಯೂಸು ಸಿಂಪಲಾಗಿ ಮಾಡೋದು. ಮಕ್ಕಳಿಗೆ ನೀವು ಹೊರಗಡೆದು ಸ್ಪ್ರೈಟ್, ಕೊಕೊ ಕೋಲಾ ಅದು ಇದು ಕೊಡೋದಕ್ಕಿಂತ ಮನೆಯಲ್ಲಿ ಈ ಥರ ಹೆಲ್ದಿ ಜ್ಯೂಸನ್ನ ಅಭ್ಯಾಸ ಮಾಡಿಸಿ. ಫಸ್ಟ್ ಫಸ್ಟ್ ಕುಡಿಯಲ್ಲ, ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪ ಕುಡಿದು ಅವರಿಗೂ ಅಭ್ಯಾಸ ಆಗುತ್ತೆ.
ನಾವು ಪಾರ್ಕಿಗೆ ಹೊರಟಿದ್ದೆ. ಪ್ರಾಗ್ಯಂಗೆ ಎಕ್ಸಾಮ್ ಆದ್ಮೇಲೆ ಹೇಳಿದ್ದೆ ಪಾರ್ಕಿಗೆ ಅಥವಾ ಬೀಚಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಈಗ ಪಾರ್ಕಿಗೆ ಕರ್ಕೊಂಡು ಹೋಗು ಅಂತ ಕೂತ್ಕೊಂಡಿದ್ದಾಳೆ. ಹಾಗೆ ಹೊರಟು ಆಲ್ರೆಡಿ ಗೇಟ್ ಹತ್ರ ವೆಯ್ಟ್ ಮಾಡ್ತಾ ಇದ್ದಾಳೆ, ಹೋಗುವ ಹೋಗುವ ಅಂತ ಅವಾಗಿಂದ ತಲೆ ತಿಂತಾ ಇದ್ದಾಳೆ. ಮಳೆ ಸ್ವಲ್ಪ ಮೋಡ ಇದೆ, ಮಳೆ ಬರ್ತದೆಲ್ಲೋ ಗೊತ್ತಿಲ್ಲ. ಆಲ್ಮೋಸ್ಟ್ 4 o'clock ಆಯ್ತು ಇವಾಗ ಹೋಗುದು. ನೋಡುವ, ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹೊರಟು ರೆಡಿಯಾಗಿದೆ. ಪ್ರಾಗ್ಯ ಅಂತೂ ಆವಾಗಲೇ ರೆಡಿಯಾಗಿದ್ದಾಳೆ. ಹೋಗೋಣ, ರೆಡಿ? ಇಲ್ಲಿ ಅಪ್ಪ ಹೋಗುದೇಳು.
ಬನ್ನಿ ಸ್ನೇಹಿತರೆ, ಎಲ್ಲಿಗೆ ಹೋಗೋಣ? ನಾವೆಲ್ಲರೂ ಸೇರ್ಕೊಂಡು ಪಾರ್ಕಿಗೆ ಹೋಗೋಣ.
ಇಷ್ಟವಾದ ಫ್ರೆಂಡ್ಸ್ ಸಿಗ್ತಾ ಇದ್ದಾರೆ ಇವಾಗ. ಅವಳ ಮನೆ ಇಲ್ಲೇ ಇರ್ಬೇಕು, ಅದಕ್ಕೆ ಬಂದಿದ್ದಾಳೆ. ಸುಮ್ಮನೆ ಇಲ್ಲಿಗೆ ಬರ್ತಾಳ, ಅವಳ ಮನೆ ಇಲ್ಲೇ ಇರ್ಬೇಕು.
ಅಲ್ಲಿ ಅಂಗಡಿ ಇದೆಯಲ್ಲ, ಅದಕ್ಕೆ ಅಂಗಡಿಗೆ.
ಇಂದ ಲೇಡಿಯಲ್ಲಿ ತನಕ ಬಸ್ಸಿಗೆ ಹೋಗಿ ಅಲ್ಲಿಂದ ನೋಡ್ಕೊಂಡು ಹೋಗೋಣ.
ನಾನು ಹಿಂಗೆ ಬಾಯ್ ಮಾಡಿದೆ, ನಾನು ಹಿಂಗೆ ಬಾಯ್ ಮಾಡಿದೆ.
ಹಾಂ ಹ್ಞೂ ಹ್ಞೂ ಹೇಳು.
ಯಾ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಪಾರ್ಕ್. ನಿಮಗೆ ಇಷ್ಟ ಆಗಿದ್ದು ಪಾರ್ಕ್ ಅಲ್ವಾ? ನಿಮ್ಮ ಮಕ್ಕಳಿಗೆಲ್ಲ ಇಷ್ಟ ಆಗಿದ್ದು ಪಾರ್ಕ್ ಅಲ್ವಾ? ನನಗೆ ಪಾರ್ಕ್ ಅಂದರೆ ಭಾಳ ಇಷ್ಟ. ಅದು ಒಂದೇ ಒಂದೇ ಪಾರ್ಕ್. ಆ ಪಾರ್ಕೆ ನಂಗೆ ತುಂಬಾ ಇಷ್ಟ. ಆಮೇಲೆ ನನ್ನ ಫ್ರೆಂಡ್ ಸಿಕ್ಕಿದ್ಲು, ನನ್ನ ಫ್ರೆಂಡು.
ಜೋರ್.
ಇದೇ ಮಂಗಳೂರಿನ ಮಹಾತ್ಮ ಗಾಂಧಿ ಪಾರ್ಕು. ಇವಾಗ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡುವಂಥ ಗೇಮ್ಸ್ ಎಲ್ಲ ಚೆನ್ನಾಗಿದೆ. ಕದ್ರಿ ಪಾರ್ಕಲ್ಲಿ ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ಅಲ್ಲಿ ಸ್ವಲ್ಪ ಆಟ ಆಡುವಂಥದ್ದೆಲ್ಲ ಅಷ್ಟು ಚೆನ್ನಾಗಿರಲಿಲ್ಲ, ಹಾಳಾಗಿತ್ತು.
ಪಾಪು ಪಾಪು
ಹಾಯ್.
ಇಲ್ಲಿ ಇಲ್ಲಿ ಮಗು ಇಲ್ಲಿ ಬಾ. ಆರಾಮಾಗಿ ಬಾ, ಮೆಲ್ಲ. <laughs> ಕೌಶಿ ಸೀದಾ ಕುತ್ಕೋ. ಹಾ, ಅಲ್ಲೇ ಮಾಡು. ಎಂತದು?
ವೈಲಿನ್.
ವಯಲಿನ್. ನಡಿ ನಡಿ. ಹಾ ಬಾ.
ಪುಟ್ಟು ಎಲ್ಲಿದ್ಯಾ? ಅದೆಂತ ಹುಡುಗಿ ಇದು? ಇರ್ಲಿ, ಎಲ್ಲ ಕಡೆ ಇರ್ತದೆ, ಗಡಿ ಬಿಡಿ ಮಾಡಬೇಡ, ಎಲ್ಲ ಆಟ ಆಡು. ತಡಿ ಇರು, ಒಂದ್ ಕಡೆ ನೆಟ್ಟಿಗೆ ಆಟ ಆಡಲ್ಲ ನೀನು, ಎಲ್ಲ ಕಡೆ ಆಟ ಆಡ್ಬೇಕು. ಇಲ್ಲಿ ಬಾಬು, ಇಲ್ಲಿ ತುಂಬಾ ಧೂಳಾಗ್ತದ, ಮೆಲ್ಲ ಹೋಗು, ನೋಡ್ಕೊಂಡು ಹೋಗು.
ಇವಾಗ ನಾವು ರಿಟರ್ನ್ ಮನೆಗೆ ಹೊರಟಿದ್ದೀವಿ. 6:30 ಆಯಿತು, ಬಟ್ ಕತ್ಲಾಗಿರೋದು ನೋಡಿದರೆ 8 o'clock ಆದಾಗಿದೆ.
ಆಟ ಆಡಿ ಆಯ್ತಾ?
Wow, super.
ಹಾಗೆ ಮುಂದೆ ಬಂದು ಕಬ್ಬಿನ ಜ್ಯೂಸು ಕುಡಿದ್ವಿ.
ಏಕೆ ಸ್ವೀಟ್ ಮೀಡಿಯಂ ಲೈಟ್.
ಹಾಗೆ ಮುಂದೆ ಬಂದು ಮಸಾಲ ಪುರಿ ಆರ್ಡ್ರ್ ಮಾಡಿದ್ವಿ. ಪ್ರಾಗೆ ತಿನ್ಬೇಕಂತ ಹೇಳಿದ್ಲು. ಅಲ್ಲಿ ಯೂಸ್ ಆ್ಯಂಡ್ ಥ್ರೋ ಬೌಲ್ ಇತ್ತು, ಹಾಗಾಗಿ ನಾನು ತಗೊಂಡೆ ಅಲ್ಲೇ ತಿನ್ನುವ ಅಂತ, ಇಲ್ಲಾಂದರೆ ಮನೆಗೆ ಪಾರ್ಸಲ್ ತರ್ತಿದ್ದೆ.
ಗೇಮ್ಸ್ ಆಡಿಸ್ಕೊಂಡು ಪ್ರಾಗ್ಯಂಗೆ ಸ್ವಲ್ಪ ಫ್ರೂಟ್ ಶಾಪಿಂಗ್ ಮಾಡೋದಿತ್ತು, ಅದೆಲ್ಲ ತಗೊಂಡು ಮನೆಗೆ ಹೊರಟಿದ್ದೀವಿ. ಮನೆಗೆ ಬಂದ್ವಿ. ಈಗ ಪಟ್ಟಂತ ಪ್ರಾಗ್ಯ ನಾನು ಸ್ನಾನ ಮಾಡಿಸಿ ಬಿಡಬೇಕು. ಇಡೀ ಪಾರ್ಕಲ್ಲಿ ಆಟಾಡಿ ಮೈಯೆಲ್ಲ ಮಣ್ಣಾಗೋಗಿದೆ. ಫಸ್ಟ್ ಸ್ನಾನ ಮಾಡಿಸಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫುಲ್ ಟಯರ್ಡಾಗಿ ಹೋಗಿದೆ. ಹುಡುಗಿ ಸುಸ್ತಾಗಲಿಲ್ಲ, ನನಗೂ ಸುಸ್ತಾಗಿದೆ. ಬಾ ಅಂದರೆ ಬರುದೇ ಇಲ್ಲ, ಅಲ್ಲೇ ಆಟ ಆಡ್ತಾನೇ ಇದ್ದಾಳೆ, ಇನ್ನು ಬೇಜಾರಾಗುದಂತ ಇಲ್ಲ. ಈಗ ಫಸ್ಟು ಸ್ನಾನ ಒಂದು ಮಾಡಿಸಿ ಬಿಡ್ತೀನಿ ಅವಳನ್ನು, ಆಮೇಲೆ ಮತ್ತೆ ಊಟಕ್ಕೆ ಅಂತಂತ ನೋಡುದು. ಅಪ್ಪು ಸುಸ್ತಾಯ್ತಾ? ಸುಸ್ತಾಯ್ತಾ ಆಟಾಡಿ?
ನನಗೆ ತರಕಾರಿ ಎಲ್ಲ ತಗೊಳ್ಳೋದಿತ್ತು. ಇವಳು ಮತ್ತೆ ಸುಸ್ತಾಯ್ತಲ್ಲ, ಮತ್ತೆ ಅಲ್ಲಿ ಇಲ್ಲಿ ಹೋದ ಮತ್ತೆ ಟಯರ್ಡ್ ಆಗ, ನಾಳೆ ಸ್ಕೂಲ್ ಬೇರೆ ಇದೆಯಲ್ಲ ಅಂದ್ಕೊಂಡು ಅವಳಿಗೆ ಫ್ರೂಟ್ಸ್ ಒಂದು ತಗೊಂಡು ಹಾಗೆ ಬಂದ್ವಿ. ಇನ್ನು ಮತ್ತೆ ನಾಳೆ ತರಕಾರಿ ತಗೊಳ್ಳುವ ಅಂತೇಳಿ. ಆಯ್ತಲ್ಲ ತಿರುಗಾಟ ಪ್ರಾಗ್ಯಂದು. ಹಾಗೆ ಇನ್ನು ಮಧ್ಯಾಹ್ನ ಮಾಡಿದ್ದು ಒಣಮೀನು ಸಾರುಂಟು. ಇನ್ನು ಅವಳನ್ನು ಸ್ನಾನ ಮಾಡಿ ಅವಳೊಂದು ಫ್ರೆಶ್ ಅಪ್ ಮಾಡಿ ಮತ್ತೆ ಮಲಗುದು. ಹಾಗೆ ಇವತ್ತಿನ ವ್ಲಾಗ್ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಬಾಯ್ ಬಾಯ್.
ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.